ಸಾವ್ಕಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಗುಡ್ಡಪ್ಪ ಪರಮಪ್ಪ ಅಲ್ಲಾಪುರ ರೀ.
ನಿಮ್ದು ಯಾವ ರೀ?
ಕನಕಾಪುರ ರೀ.
ಸಾವ್ಕಾರ, ನೀವು ಗೋವಿನ ಜೋಳ ಒಟ್ಟ ಎಷ್ಟು ಎಕರೆ ಹಾಕ್ತೀರಿ?
ನಾವು ಒಂದು 12 ಎಕರೆ ಹಾಕ್ತೇವೆ ರೀ.
12 ಎಕರೆ ಹಾಕ್ತೀರಿ.
ಹ್ಞೂ.
ಇವಾಗ ನೀವು ಎಷ್ಟು ವರ್ಷದಿಂದ ಕಮ್ತಾ ಮಾಡ್ತಾ ಇರೋದ್ರಿ?
ಭಾಳ ದಿವ್ಸ ರೀ, ಈಗ ಎಲ್ಲ ಒಂದು 20-25 ವರ್ಷ ಹಿಂದೆ ರೀ ಕಮ್ತ, ಸಣ್ಣಗಿದ್ದಾನ ಕಮ್ತ.
ಸಣ್ಣಗಿಂದ ಕಮ್ತ.
ಇದನ್ನ ಬಿಟ್ರೆ ಏನಿಲ್ಲ ರೀ.
ಇದನ್ನ ಒಂದೇ ಮಾಡೋದ್ರಿ ನೀವು?
ಹಾಂ, ಇದನ್ನ ಒಂದ ಮಾಡೋದ್ರಿ.
ಮತ್ತೆ ಏನಾದ್ರು ಕೆಲಸ ಏನಾದ್ರು ಮಾಡ್ತೀರಾ?
ಯಾವ್ದು ಇಲ್ಲ ರೀ.
ಹೌದನ್ರಿ.
ಹ್ಞೂ.
ಇದು ಒಟ್ಟ ಗೊಂಜಾಳ ಇಲ್ಲಿ ಎಷ್ಟು ಎಕರೆ ಹಾಕಿದ್ರಿ ಸೌಕರ?
ಒಂದು 6 ಎಕರೆ ಐತ್ರಿ.
6 ಎಕರೆ ರೀ.
ಹ್ಞೂ ರೀ.
ಇದು ಎಷ್ಟು ದಿವ್ಸದ ಬೆಳೆ ಐತ್ರಿ ಸೌಕರ ಇದು?
ಇದೊಂದು 70 ದಿವ್ಸದ ಬೆಳೆ ಐತ್ರಿ ಇದು.
70 ದಿವ್ಸದ ಬೆಳೆ ರೀ.
ಹ್ಞೂ ರೀ.
ಗೋಂಜಾಳಕ್ಕೆ ಇದಕ್ಕೆ ಬಿತ್ತೋಬೇಕಾರೆ ಹೆಂಗೆ ರೀ, ಏನೇನು ಇದಕ್ಕೆ ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಿ ನೀವು?
ಏನು ಹಿಡಿದು ನಾವು.
ಇದಕ್ಕೆ ಬಿತ್ತೋಬೇಕಾರೆ ಯಾವ ಗೊಬ್ಬರ ಹಾಕಿದಿರಿ, ಹೆಂಗೆ ಮೇಂಟೆನೆನ್ಸ್ ಮಾಡ್ತೀರಿ ಇದನ್ನ ನೀವು?
ಏನಿಲ್ಲ ರೀ, 1.5 ಚೀಲದಂತ ಹಾಕ್ಯವ್ರಿ ಇದನ್ನ ಗೊಬ್ಬರ DAPನ.
ಯಾವ ಗೊಬ್ಬರ DAP ಹಾಕ್ತೀರಾ?
DAP ರೀ, ಹ್ಞೂ ರೀ.
ಹಾಂ ಹಾಂ ರೀ.
ಹಾಂ.
ಮತ್ತು ರೀ ಇದು ಎಷ್ಟು ದಿವಸ ಆದ್ಮೇಲೆ ಮತ್ತೆ ನೀವು ಮತ್ತೆ ಎರಡನೇ ಗೊಬ್ಬರ ಹಾಕ್ತೀರಿ?
ಒಂದು 20 ದಿವಸ 25 ದಿವಸ ಆಗಿಂದ ಹಾಕ್ತೇವೆ ರೀ.
ಮತ್ತೆ ಯಾವ ಗೊಬ್ಬರ ಹಾಕ್ತೀರಿ?
ಯಾವ ಇಲ್ರಿ, ಇದನ್ನ ಹಾಕ್ತೇವೆ ರೀ ಯೂರಿಯಾನ.
ಯೂರಿಯಾನ?
ಎಕರೆಗೆ ಒಂದು ಚೀಲದಂತ.
ಅದನ್ನ ಎಷ್ಟು ಟೈಮ್ ಹಾಕ್ತೀರಿ ಯೂರಿಯಾನ?
ಎರಡು ಟೈಮ್ ಹಾಕ್ತೇವೆ ರೀ ಅದು.
ಎರಡು ಟೈಮು.
ಹ್ಞೂ ರೀ.
ಒಂದನೇ ಟೈಮು 25 ದಿವ್ಸಕ್ಕೊಮ್ಮೆ ಹಾಕ್ತೀರಿ.
ಹಾಂ.
ಅದಾದ್ಮೇಲೆ ರೀ?
ಅದಾದ್ಮೇಲೆ ಮತ್ತೊಂದು 15-20 ದಿನ ಬಿಟ್ಟು ಮತ್ತೆ ಹಾಕ್ತೇವೆ ರೀ.
ಮತ್ತೆ ಹಾಕ್ತೀರಿ.
ಹಾಂ.
ಮತ್ತೆ ಆದ್ಮೇಲೆ ಮತ್ತೆ ಹಾಕ್ತೀರಾ ಏನು ಹಾಕಲ್ಲ?
ಇಲ್ಲ ಇಲ್ಲ ರೀ, ಎರಡ ಟೈಮ್ ರೀ ಹಾಕೋದು.
ಮೇಲೆ ಎರಡು ಟೈಮ್ ಹಾಕ್ತೀರಿ.
ಹ್ಞೂ ರೀ.
ಇದಕ್ಕೆ ಬರೀ ಯೂರಿಯಾ ಅಷ್ಟು ಹಾಕ್ತೀರಾ ನೀವು?
ಹಾಂ, ಯೂರಿಯಾ ಅಷ್ಟೇ ರೀ. ಪೊಟ್ಯಾಸ್ ಮಾತ್ರ ಇದು ಆಗೋದಿಲ್ಲ ರೀ ಅದು.
ಬಿತ್ತೋಬೇಕ್ರ?
ಬಿತ್ತ ಬರ್ಕಾರ ಇಳಿಯಂಗಿಲ್ಲ ಅದು.
ಅಂದ್ರೆ ಪೊಟ್ಯಾಷಿಯನ್ ಯಾಕಂದ್ರೆ ನೀವು ಬಿತ್ತೋಬೇಕಾರೆ ಸರಿ ಆಗಲ್ಲ ಅದು.
ಹ್ಞೂ.
ನೀವು ಏನು ಮಾಡ್ಬೇಕಂದ್ರೆ ಪೊಟ್ಯಾಷ್ನ ಒಂದೇ ಗೊಬ್ಬರ ಹಾಕ್ತಿರಲ್ಲ, ಅಥವಾ ಒಂದೇ ಗೊಬ್ಬರ ಹಾಕಬೇಕಾರೆ ನೀವು ಅದನ್ನ ಕೊಡ್ಬೇಕು.
ಹಾಂ. ಅದನ್ನು ರೀ.
ಯಾಕಂದ್ರೆ ಅದನ್ನ ಕೊಡೋದ್ರಿಂದ ಏನಾಗತ್ತಂದ್ರಿ, ಕಾಳಿನ ತೂಕ ಜಾಸ್ತಿ ಆಗ್ತತಿ.
ಹ್ಞೂ ರೀ. ಹಾಕತ್ತ.
ಇವಾಗ ಏನಿದು ನಿಮ್ಮ ತೆನಿ ಇದೆ ಅಲ್ರಿ ಇಲ್ಲಿ,
ಹ್ಞೂ.
ಈ ತೆನಿ, ಇವು ತೆನಿ ಇಳುವರಿ ಜಾಸ್ತಿ ಆಗ್ತಾವ್ರಿ. ಅಂದ್ರೆ ತೂಕ ಜಾಸ್ತಿ ಆಕತಿ, ಇನ್ನೂ ಕಾಳು ದೊಡ್ಡ ಹೋಕವು.
ಚಲೋ. ಹಾಂ ಹಾಂ, ಪಿಂಡ ಬರ್ತೈತೆ ರೀ.
ಹಾಂ, ಪಿಂಡ್ ಆಕತ್ರಿ ಇನ್ನು.
ಹ್ಞೂ.
ಇದು ಚೆನ್ನಾಗಿ ತೆನಿ ಇಲ್ಲ ಅನ್ನಂಗಿಲ್ಲ, ತುದಿ ಮಟನ ಕಾಳು ಕಟ್ಟಿದೆ.
ಹಾಂ, ಚಲೋ ಐತ್ರಿ. ಹಾಂ, ಕಟ್ಟೈತ್ರಿ, ಚಲೋ ಐತ್ರಿ ತೆನಿ ಮಾತ್ರ. ಅಂದ್ರೆ ನಮ್ಮ ಬಣಕಾರ ಉಮೇಶಪ್ಪ ಅಂದ್ರಿ ಇದೆಲ್ಲ.
ಹಾಂ ಹಾಂ ರೀ.
ಹಾಂ, ಅವಂದಿದ್ದಾರೆ ಇದೆಲ್ಲ. ಒಟ್ಟು ಮತ್ತೆ ಇದನ್ನ ಹಾಕಿದ್ದು ನಾವು.
ಹಾಂ ರೀ.
ಈ ವರ್ಷ ಅವನ ಹೇಳಿದನ್ರಿ.
ಹಾಂ ರೀ.
ಹೋದ ವರ್ಷ ನಮ್ಮ ಹುಡ್ಗಂದ್ ಹಾಕಿದ್ದ.
ಹಾಂ ಹಾಂ ಹಾಂ.
ಈ ವರ್ಷ ಇದನ್ನ ಹಾಕೋಣ ಅಂತಂದ ಇದನ್ನ ಹಾಕಿವ್ರಿ.
ಹೌದ್ರಾ?
ಹ್ಞೂ ರೀ.
ಇನ್ನೇನು ತೆನಿಗಿನಿ ಎಲ್ಲ ಭಾರಿ ಚಲೋ ಐತ್ರಿ.
ಭಾರಿ ಚಲೋ ಐತ್ರಿ.
ನೀವೀಗಿನ ಹೆಂಗ್ರಿ, ಈ ವರ್ಷ ಹಾಕಿರೋದ್ರ ಏನು ವರ್ಷ ಹಾಕ್ತೀರಾ?
ಏನ್ರಿ, ಈ ವರ್ಷ ಹಾಕಿರೋದ್ರಿ.
ಈ ವರ್ಷ ಹಾಕಿರಿ?
ಹಾಂ, ನಮ್ಮ ಉಮೇಶಪ್ಪನ ಕೊಟ್ಟಾನ್ರಿ ಇದನ್ನ.
ಹೌದನ್ರಿ?
ಹ್ಞೂ ರೀ, ಹ್ಞೂ ರೀ, ತೆನೇನು.
ತೆನಿಗಿನಿ ಎಲ್ಲ ಭಾರಿ ಮಸ್ತ್ ಐತ್ ಬಿಡ್ರಿ.
ಭಾರಿ ತೆನಿ ಐತ್ರಿ.
ನಿಮ್ಗೀಗ ಬೇರೆ ಹೋದ ವರ್ಷ ಎಲ್ಲ ವರ್ಷ ಹಾಕ್ತಿದ್ರಲ್ಲ, ಅದನ್ನ ನೋಡೋದಕ್ಕೂ ಇದನ್ನ ನೋಡೋದಕ್ಕೂ ಹೆಂಗೆ ಅನ್ಸತ್ರಿ ನಿಮ್ಗೆ?
ಹಾಂ. ಏ, ಇದು ಭಾಳ ಚಲೋ ಐತ್ರಿ ಇದು. ಅದು ಮುಂದೆ ತೆನಿ ಒಡೆದು ಬಿಡೋದ್ರಿ ಅದು.
ಹಾಂ ಹಾಂ ರೀ.
ಅದು ಹಂಗಾಗಿ ಕಾಳು ಫಂಗಸ್ ಆಗಿಬಿಡದ್ರಿ.
ಹಾಂ ರೀ.
ಅದನ್ನ ಬಿಟ್ಟು ಮತ್ತೆ ಈ ವರ್ಷ ಅವ್ನು ಹೇಳಿದಕ್ಕೆ ಇದನ್ನ ಹಾಕ್ಯಾವ್ರಿ.
ಹೌದನ್ರಿ?
ಹ್ಞೂ ರೀ.
ಹೆಂಗ್ರಿ ಇದನ್ನ ಹಾಕಕ್ಕೆ ಏನು ಕಾರಣ ರೀ ನೀವು?
ಅದು ಮತ್ತೆ ಹೋದ ವರ್ಷ ಇಳುವರಿ ಚಲೋ ಬಂದತ್ತಲ್ರಿ.
ಹೋದ ವರ್ಷ ಇಳುವರಿ ಚಲೋ ಮಾತೆ.
ಹಾಂ.
ಏ ನಿಮ್ಮ ಊರಾಗ ಯಾರಾದ್ರು ಹಾಕಿದ್ರಾ?
ಹಾಂ, ನಮ್ಮ ಹುಡುಗನ ಹಾಕಿದ್ದನ್ರಿ.
ಹೌದ್ರಾ?
35 ಎಕರೆಗೆ 35 ಕ್ವಿಂಟಲ್ ಬಂತ್ರಿ ಅದು.
ಎಕರೆಗೆ 35 ಕ್ವಿಂಟಲ್?
35 ಕ್ವಿಂಟಲ್ ಬಂದೈತಿ.
ಅಡ್ಡಿಲ್ಲಲ್ರಿ, ಚೆನ್ನಾಗಿ ಬಂದತ್ ಹೆಂಗಂದ್ರ.
ಹ್ಞೂ, ಹಂಗಾಗಿ ಇದನ್ನ ಹಾಕಿದ್ರಿ.
ಹೌದನ್ರಿ?
ಹಾಂ, ನಮ್ಮ ಉಮೇಶಪ್ಪನ ಮತ್ತೆ ಇದನ್ನ ಹಾಕಿ ಅಣ್ಣ, ಯಾವ್ದು ಬೇಡ ಅಂದ.
ಹಾಂ ಹಾಂ ಹಾಂ.
ಮತ್ತೆ ಇದನ್ನ ಹಾಕಿವ್ರಿ. ಭಾಳ ಮಂದಿ ಹಾಕ್ಯವ್ರಿ ನಮ್ಮ ಊರಾಗ.
ನಿಮ್ಮೂರಾಗ ಭಾಳ ಮಂದಿ ಹಾಕ್ಯಾರ?
ಹ್ಞೂ ರೀ.
ಒಂದು 0.75% ಆಗೈತೆ ನಮ್ಮ ಊರಾಗ ಇದನ್ನ.
ನಿಮ್ಮೂರಾಗನ?
ನಮ್ಮ ಊರಾಗನ
ಓಹೋ, ಭಾಳ ಆಗಿದ್ದಿಲ್ರಿ.
ಭಾಳ ಆಗೈತಿ.
ಮತ್ತು ಹೊಸ ತಳಿ ಅಂತೀರಿ ಹಂಗಂದ್ರ ಈ ವರ್ಷನ?
ಹೊಸ ತಳಿ. ಮತ್ತು ಈ ವರ್ಷ ಇದನ್ನ ಕೊಟ್ರಿ, ಮತ್ತು ಈ ವರ್ಷ ಇದನ್ನ ಹಾಕಿವ್ರಿ.
ಹಾಂ ರೀ. ಈ ವರ್ಷ ಇದನ್ನ ಹಾಕಿರಿ.
ಮುಂದಕ್ಕೆ ಇದನ್ನ ನೋಡಿರಲ್ರಿ, ಮುಂದಕ್ಕೆ ಇದಕ್ಕಿಂತ ಹೆಚ್ಚಿಗೆ ಹಾಕತ್ತಾರೆ, ಹೆಚ್ಚಿಗೆ ಹಾಕತ್ತೆ.
ಇದಕ್ಕಿಂತ ಹೆಚ್ಚಿಗೆ ಆಕತಿ. ಅಂದ್ರೆ ನಿಮ್ ಹೋದ ವರ್ಷನ ಒಂದು 35 ಕ್ವಿಂಟಲ್ ಮಟ್ಟ ಇಳುವರಿ ತೆಗೆದಿರಿ ಇದನ್ನ.
ಹಾಂ, ಹೋದ ವರ್ಷನ 35 ಕ್ವಿಂಟಲ್ ಮಟ್ಟ ಇಳುವರಿ ಬಂದೈತ್ರಿ. ನಮ್ಮ ಹುಡುಗಂದ್ರೆ ಬೇರೆ ಏನಲ್ಲ.
ಇದು ಹಾಂ
ಹಾಂ, ಇದು ಬೀಳಂಗಿಲ್ಲ, ಏನಿಲ್ಲ, ಒಳ್ಳೆ ತೆನಿ ಕಟ್ಟು ಕಾಳು ತೂಕ ಗೀಕ ಒಳ್ಳೆ ಭಾಳ ಚೆನ್ನಾಗೈತಿ ಇದು.
ಹಾಂ
ಹಾಂ, ಏನಾಗಲ್ಲ ರೀ, ತೆನಿ ಗಿನಿ ಏನು ಸಿಪ್ಪಿ ಮ್ಯಾಗ ಸುಲಿಯಂಗಿಲ್ಲ.
ಸುಲ್ಲಂಗಿಲ್ಲ ಅಂದ್ರೆ ಒಣಗಿದ ಮೇಲೆ ಇದು ಆಗಲ್ರಿ.
ಹಾಂ ಹಾಂ, ಅದೇ ತೆನಿ ಹೊಡೆದು ಬಿಡ್ತತ್ರಿ ಅದು ಮ್ಯಾಗ ಗರಿ. ಅದು ಪೊಂಗಸ್ ಒಂದು 0.75% ಬರೀ ಪೊಂಗಸ್ ಅದು.
ಅಂದ್ರೆ ಹಿಂಗೆ ತೆನಿ ಬಿಟ್ಟು ಹೊರಗೆ ಬರೋದನ್ರಿ ಅದು?
ಹೊರಗೆ ಬಂದು ರಾವು ಸುಲ್ ಬಿಡೋದ್ರಿ ಅದು.
ಹಾಂ, ಆದ್ರೆ ಇದು ಹೋದ ವರ್ಷ ನೀವು ನೋಡಿರಿ ಇದನ್ನ,
ಹಾಂ, ಇದನ್ನ ನೋಡೇವ್ರಿ, ನೋಡಿ ಪಂಚರ್ ಮಾಡಿದ್ದಾರ್ರಿ ಇದನ್ನ.
ಅಂದ್ರೆ ಇದೇನು ಸುಲ್ದಿದ್ದಿಲ್ಲ.
ಇದನ್ನ ಏನು ಸುಲ್ದಿಲ್ಲ ಇದನ್ನ.
ನೀವು ಹೋದ ವರ್ಷ ನೀವು ಹಾಕಿದ್ರಲ್ಲ ಆ ಹೊಲ್ದಾಗ ಸುಲ್ದಿದ್ವಾ ಅವು ನೀವು ಹಾಕಿದ ಕಂಪ್ನಿ ಗೊಂಜಾಳ?
ಹಾಂ, ಅದನ್ನೆಲ್ಲ ಸುಲ್ದಿದ್ವಿ ರೀ.
ಹಾಂ,
ಇದೇನು ಒಂದು ಇದನ್ನ ಆಗಿದ್ದಿಲ್ಲ, ಅದು ಒಂದು ತೆನಿನ ಗರಿ ಬಿಚ್ಚಿದ್ದಿಲ್ಲ.
ಒಂದು ತೆನಿ ಬಿಚ್ಚಿದ್ದಿಲ್ಲ.
ಹಾಂ,
ಒಟ್ಟ ಹೋದ ವರ್ಷ ನೋಡಿಕ್ ನೀವು ಚಲೋ ಇರೋದಕ್ಕೆ ಇದನ್ನ ಹಾಕಂತೀರಿ ಈಗ.
ಇದನ್ನ ಹಾಕಾಕತ್ತಾರ ಈ ವರ್ಷ. ಮುಂದೆ ಇದಕ್ಕಿಂತ ಭಾಳ ಆಕತ್ರಿ ಇದನ್ನ.
ಇದಕ್ಕಿಂತ ಭಾಳ ಆಗತ್ತೆ ರೀ.
ಹಾಂ, ಹಾಕಿದ್ರಿ ಅದು ಮಳೆ ಹೆಚ್ಚಿಗೆ ಆಗಿ ಮ್ಯಾಗ ಗರಿ ಹೊಡೆದು ಪೊಂಗಸ್ ಆಗ್ಬಿಡ್ತೀರ ಕಾಳದ.
ಹಾಂ ರೀ. ಹಾಂ ರೀ.
ನಮ್ಮ ಹುಡುಗ ಹಾಕಿದ್ದ, ಅದು ಭಾಳ ಚಲೋ ಬಂತ್ರಿ, ಬಿದ್ದುದ್ದು ಇಲ್ಲ ಏನಿಲ್ಲ, ಭಾಳ ಚಲೋ ಇಳುವರಿ ಬಂತ್ರಿ.
ಹಾಂ
ನಮ್ದು ಅದು 35 ಕ್ವಿಂಟಲ್ ಬಂದ್ರೆ ಅರ್ಧ 0.75% ಡ್ಯಾಮೇಜ್ ಆಗಿದ್ದು ರೀ.
ಹಾಂ ರೀ.
ನಮ್ಮ ಹುಡುಗಂದ್ರಾಗ ಮಾತ್ರ ಏನು ಡ್ಯಾಮೇಜ್ ಆಗಿದ್ದಿಲ್ಲ ಏನಿಲ್ಲ, ಭಾಳ ಇಳುವರಿ ಚಲೋ ಬಂತ್ರಿ ಅದು.
ಇಳುವರಿ ಚಲೋ ಬಂದಿತ್ತು ರೀ.
ಅದು ಈ 35 ಕ್ವಿಂಟಲ್ ಮಟನ್ ಬಂತ್ರಿ. ಇದು ನಮಗೆ ಬಂದ್ವು, ಹಂಗಾಗಿ ಅದನ್ನು ಹಾಕಲಿಲ್ಲ ಈ ವರ್ಷ.
ಹಾಂ ಹಾಂ, ನಿಮ್ಮ ಸ್ವಲ್ಪ ಡ್ಯಾಮೇಜ್ ಆದವು.
ನಮ್ಮ ಡ್ಯಾಮೇಜ್ ಆಗಿಬಿಟ್ಟು ರೀ,
ಅಂದ್ರೆ ಒಣಗಿಂದ ಈ ಥರ ಸಿಪ್ಪಿ ಸಿಪ್ಪಿ ಬಿಟ್ಟು ಹೊರಗೆ ಬಂತನ್ರಿ ಇದು?
ಸಿಪ್ಪಿ ಬಿಟ್ಟು ಹೊರಗೆ ಬಂತ್ರಿ ಅದು.
ಸಿಪ್ಪಿ ಬಿಟ್ಟು ಹೊರಗೆ ಬಂತು ಹಿಂಗೆ
ಹಾಂ, ಇಷ್ಟು ಹೊರಗೆ ಬಂದು ಡ್ಯಾಮೇಜ್ ಆಗಿಬಿಡ್ತೀರಿ ಕಾಳ.
ಡ್ಯಾಮೇಜ್ ಆಯ್ತು.
ಹಾಂ
ಇದು ಈ ಕಂಪ್ನಿದು ಹಾಕಿದ್ರಲ್ಲ ಅವ್ರು ಯಾರು ಹಾಕ್ಯಾರ ಅಂದ್ರಲ್ಲ, ಅವ್ರದ್ದೇನು ಡ್ಯಾಮೇಜ್ ಆಗಿದ್ದಿಲ್ಲ ರೀ?
ಹಾಂ, ಡ್ಯಾಮೇಜ್ ಆಗಿದ್ದಿಲ್ರಿ ಏನಿಲ್ಲ, ಭಾರಿ ಚಲೋ ಇಳುವರಿ ಅದ.
ಹಾಂ ರೀ.
ಎಕರೆಕ 35 ಕ್ವಿಂಟಲ್ ಬಂತ್ರಿ ಅದು.
35 ಕ್ವಿಂಟಲ್ ಬಂತು ರೀ.
ಹಾಂ, ಕಣ್ಮುಟ್ಟ ನೋಡಿದ್ರೆ ನಮ್ಮ ಹುಡುಗರ ಅವನ ಬೇರೆದವಲ್ಲ, ನಮ್ಮ ಹುಡುಗನ ಹಾಕಿದ್ದ.
ಈಗ ನೀವು ಕಣ್ಮುಟ್ಟ ನೋಡಿದ್ರಿ ಅದು? ಹೌದ್ರಾ? ಮತ್ತು ನೀವು ಹೋದ ವರ್ಷ ಹಾಕ್ಬೋದಿತ್ತಲ್ಲ ರೀ, ಯಾಕೆ ಹಾಕ್ಲಿಲ್ಲ ರೀ?
ಹೋದ ವರ್ಷ ಅಂದ್ರೆ ನಮ್ಗೆ ಅದು ಇದು ಮಾಹಿತಿ ಬೇಕಲ್ರಿ, ಅದನ್ನ ಹಾಕಿದ್ದ ಬೀಜ ಅನ್ನೋದು ಇದ್ದದ್ದಿಲ್ಲ, ನಮ್ಗೆ ಗೊತ್ತಾಗಲಿಲ್ಲ.
ಹಾಂ ಹಾಂ ಹಾಂ,
ನಾವು ಬೇರೆ ಬೇರೆ ಕಂಪ್ನಿದು ಹಾಕಿದ್ವಿ.
ಬೇರೆ ಕಂಪ್ನಿದು ಹಾಕಿದ್ರಿ.
ಹ್ಞೂ ರೀ,
ಇನ್ನೇನು ಬಿಡ್ರಿ, ನಿಮ್ಮ ಇದು ನೋಡ್ದಂಗೆ ತೆನಿ ಭಾರಿ ಚೆನ್ನಾಗೈತಿ.
ಇಲ್ಲಿ ಚಲೋ ಐತ್ರಿ. ಮತ್ತೆ ಹೋದ ವರ್ಷ ಹಿಂಗೆ ಐತ್ರಿ ನಮ್ಮ ಹುಡುಗಂದು.
ಹ್ಞೂ ಈಗ ಹಾಂ ಹಾಂ ರೀ.
ಹಾಂ, ಮತ್ತು ಅದನ್ನ ನೋಡಿ ನಮ್ಮ ಉಮೇಶಪ್ಪ ಇದನ್ನ ಹಾಕ್ರಿ ಅಂತ ಅಂದು ಕೊಟ್ಟ, ಅದಕ್ಕೆ ಈ ವರ್ಷ ಇದನ್ನ ಹಾಕ್ಯಾವ್ರಿ.
ಹಾಂ ಹಾಂ ರೀ. ಈಗ ದಿವಸ ನೀವು ಇನ್ನೂ 70-75 ದಿವಸದ್ದು 80 ದಿವಸದ ಬೆಳೆ ಇದೆ ಅಂತೀರಿ ನೀವು ಈಗ.
ಹ್ಞೂ ರೀ,
ಹಿಂಗಿದ್ರು ಭಾರಿ ಚೆನ್ನಾಗಿದೆ ಬಿಡ್ರಿ ನಿಮ್ಮ ತೆನಿ.
ಚಲೋ ಐತ್ರಿ.
ಇದೇನ್ರಿ ತೆನಿ ಗಿನಿ ನೋಡಿದ್ರೆ ಇನ್ನೂ ಒಂದೊಂದು ಹಂತಕ್ಕೆ ಒಂದೊಂದು ಸ್ವಲ್ಪ ಅಂಗ್ಲ ಆಗೈತಿ,
ಅವನು ತಿನ್ನಿ ಚಲೋ ಐತ್ರಿ.
ಒಂದು ಒಳಗನ ಒಳಗೆಲ್ಲ ಅಡವು ಆಗೈತ್ರಿ.
ಇಲ್ಲೇ ಒಟ್ಟು ಮ್ಯಾರ್ಯಾಗ ರೀ, ಒಳಗೆ ಅಡವು ಐತ್ರಿ.
ಹಾಂ ರೀ, ಒಳಗೆ ಅಡವು ಐತಿ.
ಹ್ಞೂ, ಮಿಷನ್ ಬಿತ್ತಿಗಲ್ರಿ, ಒಂದು ಸ್ವಲ್ಪ ಒಳಗೆ ಹೊರಗೆ ಇದಾದ್ವು, ಒಳಗೆ ಮಾತ್ರ ಭಾಳ ಚಲೋ ಐತ್ರಿ.
ಹಾಂ ರೀ ಹಾಂ ರೀ. ಹಾಂ ಹಾಂ, ಭಾರಿ ಚಲೋ ಐತಲ್ರಿ. ತೆನಿನೂ ಮಸ್ತ್ ಐತ್ರಿ ನಿಮ್ದು.
ಹಾಂ, ತೆನಿ ಚಲೋ ಐತ್ರಿ.
ನಿಮ್ದು ಹೆಂಗೆ ಈಗ ಹೋದ ವರ್ಷ ನೋಡಿದಕ್ಕೂ ಏನು ಅನ್ಸತ್ರಿ ನಿಮ್ಗೆ?
ನಮ್ಗೆ ಇವತ್ತು ಚಲೋ ಅನಿಸ್ತೈತ್ರಿ ಇದು.
ಹಾಂ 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 ರೀ.
ಹಾಂ,
ಹೋದ ವರ್ಷ ನೋಡಿದ್ಕೆ ನೀವು ಅದು ಚೆನ್ನಾಗಿ ಇಳುವರಿ ಬಂದಕ್ಕೆ ನೀವು ಇದನ್ನ ಹಾಕಿದ್ದೀರಿ.
ಇದನ್ನು ಹಾಕಿದ್ರಿ ಹೋದ ವರ್ಷ ಭಾರಿ ಚಲೋ ಇಳುವರಿ ಬಂತ್ರಿ.
ಹಾಂ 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 ರೀ.
ನೀವಿದು ಈ ವರ್ಷ ಏನು ಇದ್ರಾಗ ನಿರೀಕ್ಷೆ ಮಾಡಿದಿರಿ? ಎಷ್ಟು ಕ್ವಿಂಟಲ್ ಬರುವ ಇಳುವರಿ ನಿಮ್ಗೆ ಅನ್ಸತ್ರಿ?
ಈಗ ನೋಡ್ರಿ, ಹೋದ ವರ್ಷ ನಮ್ಮ ಹುಡುಗ ಬೆಳ್ದನಲ್ರಿ, ಅದಕ್ಕಿಂತ ಎಷ್ಟರಲ್ಲಿ ಹೆಚ್ಚಿಗೆ ಬರ್ಬೋದು ಅಂತ ನಮ್ಗೆ ಅನಿಸ್ತದೆ.
ಹಾಂ ರೀ. ಹೆಚ್ಚಿಗೆ ಬರುವುದ ನಿರೀಕ್ಷೆದ ನೀವು ಅದಿರಿ.
ಅದೇ ಅದ.
ನೀವೀಗ ಗೊಬ್ಬರ ಹಾಕ್ತಾನಂದ್ರಲ್ಲ, ಬರೀ ಯೂರಿಯಾ ಅದನ್ನ ಅಷ್ಟ ಹಾಕ್ತಾನಂದ್ರಿ ನೀವು?
ಹಾಂ, ಹ್ಞೂ ರೀ, ಹಿರೇ ಅಷ್ಟ ಹಾಕ್ತಾವ್ರಿ.
ಅಂದ್ರೆ ಏನಂದ್ರೆ ನೀವು ಯೂರಿಯಾ ಅಷ್ಟ ಹಾಕ್ಬಾರ್ದ್ರಿ ರೈತರು.
ಹಾಂ ಹಾಂ, ಪೊಟ್ಯಾಸ್ ಹಾಕ್ಬೇಕ್ರಿ.
ಅಂದ್ರೆ ಎಕರೆಗೆ ಒಂದು ಅರ್ಧ ಚೀಲ ಪೊಟ್ಯಾಶ್, ಒಂದನೇ ಗೊಬ್ಬರ ಎರಡನೇ ಗೊಬ್ಬರ ಹಾಕಬೇಕಾರ ಪೊಟ್ಯಾಶ್ ಹಾಕ್ಬೇಕು.
ಹಾಕಂತಾರಿ ಒಟ್ಟು ಮುಂದಲ್ಲ ಇದಕ್ಕೆ ಹಾಕನಂತ.
ಸಕೋರ ಅಂದಂಗೆ ಎಲ್ಲ ಬೀಜ ಗೀಜ ಎಲ್ಲ ಚೆನ್ನಾಗೈತೆ ಅಂದ್ರಿ ನೀವು.
ಹ್ಞೂ ರೀ.
ಯಾವ ಕಂಪ್ನಿ ಗೊಂಜಾಳ ಬೀಜ ಹಾಕಿದ್ರಿ ನೀವು?
ಇದು ರಾಶಿ ಕಂಪ್ನಿದು ರೀ.
ರಾಶಿ ಕಂಪ್ನಿ ರೀ.
ಹ್ಞೂ ರೀ.
ರಾಶಿ ಕಂಪ್ನಿ ಏನು ನಂಬರ್ ಯಾವ್ದಾರ ಐತಿ, ಏನು ರೈತೇನ್ರಿ ಇದಕ್ಕೆ?
ಏನು ತಡಿಪ, ನನಗೂ ಗೊತ್ತಿಲ್ಲ. 3414 ರೀ.
ರಾಶಿ ಕಂಪ್ನಿ 3414.
ಹ್ಞೂ ರೀ.
ಬಟ್ ಇದು ಹೋದ ವರ್ಷ ನೀವು ಹಾಕಿದ ಗೊಂಜಾಳಕ್ಕೂ ಈ ವರ್ಷ ಹಾಕಿದಕ್ಕೂ ಏನು ವ್ಯತ್ಯಾಸ ಅನ್ಸೈತ್ರಿ ನಿಮ್ಗೆ?
ಈ ವರ್ಷ ಚೆನ್ನಾಗೈತ್ರಿ ಇದು. ಹೋದ ವರ್ಷ ಅದು ನಮ್ದು ಚಲೋನ ಐತ್ರಿ ಅದು.
ಹಾಂ ಹಾಂ ರೀ.
ಅದು ತೆನಿ ಇದಾಗಿ ಮಳೆ ಹೆಚ್ಚಿಗೆ ಆಗಿ ಮ್ಯಾಗ ಸಿಪ್ಪಿ ಹರಿದು ಕಾಳು ಡ್ಯಾಮೇಜ್ ಆಗಿಬಿಟ್ರಿ ಅದು.
ಹಾಂ ರೀ. ಹಾಂ ಹಾಂ ರೀ.
ಹಂಗಾಗಿ ನಮ್ಮ ಹುಡುಗ ಅದನ್ನ ಹಾಕಿದ್ದ, ಅದನ್ನ ಹಾಕ ಅಂತಂದು ಹೇಳಿದ್ಕ ಹಾಕೇನ್ರಿ ಅದನ್ನ.
ಅಂದ್ರೆ ಅದು ಚಲೋ ಬಂದಿತ್ತು, ಇದು ಅದಕ್ಕೆ ಅದು ಡ್ಯಾಮೇಜ್ ಭಾಳ ಆತು.
ಅದು ಹಾಂ ಡ್ಯಾಮೇಜ್ ಭಾಳ ಆತ್ರಿ. ಹಾಂ,
ಡ್ಯಾಮೇಜ್ ಅಂದ್ರೆ ಎಷ್ಟು ಎಷ್ಟು ಡ್ಯಾಮೇಜ್ ಆತ್ರಿ ಸೌಕರ್ ಅದು?
ಅದು ಒಂದು 4-5-6 ಕ್ವಿಂಟಲ್ ಡ್ಯಾಮೇಜ್ ಆತು ನೋಡ್ರಿ.
ಅಂದ್ರೆ ಎಕರೆಗೆ ಒಂದು 5-6 ಕ್ವಿಂಟಲ್ ಡ್ಯಾಮೇಜ್ ಆಯ್ತು.
ಹಾಂ, 5-6 ಕ್ವಿಂಟಲ್ ಡ್ಯಾಮೇಜ್ ರೀ.
ಇದು ಮಾತ್ರ ಭಾರಿ ಚೆನ್ನಾಗೈತ್ರಿ ತೆನಿ.
ಇದು ಭಾರಿ ಚೆನ್ನಾಗೈತ್ರಿ ಇದು.
ಹಾಂ ಹಾಂ ರೀ. ಇದು ನಿಮ್ಮದು ಹೈಟ್ ಏನಾದರೂ ಇದು ಬೀಳೋದು ಪೀಳೋದು ಏನಾರು ಆಗತ್ರೆ?
ಇದೇನು ಬೀಳಂಗಿಲ್ರಿ, ಆದ್ರೆ ನಮ್ದು ಹೋದಷ್ಟು ಕಂಪ್ನಿ ಬೇರೆ ಹಾಕಿದ್ದು ಅದು ಬಿದ್ದಿತ್ರಿ ಅದು.
ಬಿದ್ದಿತ್ರಿ.
ಇದು ಬಿದ್ದಿಲ್ರಿ ಇದು.
ಇದು ಒಟ್ಟ ಬೀಳಲ್ಲ.
ಇದು ಬಿದ್ದಿಲ್ರಿ.
ನಿಮ್ಮ ಅಣ್ಣ, ನಿಮ್ಮ ಯಾರೋ ನಿಮ್ಗೆ ಗೊತ್ತಿದ್ದಾರೆ, ನಿಮ್ಮ ಹುಡುಗ ಹಾಕ್ಯಾನ ಅಂದ್ರಲ್ಲ, ಅವ್ರದ್ದೇನು ಬಿದ್ದಿತ್ತ ಬಿದ್ದಿದ್ದಿಲ್ರಿ?
ಹಾಂ, ಬಿದ್ದಿತ್ತಿಲ್ರಿ ಅದು.
ಹಾಂ ಹಾಂ.
ಹಾಂ, ಮ್ಯಾಗ ಸಿಪ್ಪಿನ ಮ್ಯಾಗ ಸಿಪ್ಪಿನ ಸುಲ್ದಿದ್ದಲ್ರಿ ಅದು.
ಅಂದ್ರೆ ಬೇರೆ ಗೀರ್ ಹ್ಞೂ ರೀ. ಹಾಂ ಹಾಂ ಹಾಂ.
ನಮ್ಮೆಲ್ಲ ಸುಲ್ದು ಡ್ಯಾಮೇಜ್ ಆಗಿಬಿಟ್ರಿ.
ಇದು ಒಟ್ಟ ಡ್ಯಾಮೇಜ್ ಆಗಿದ್ದಿಲ್ರಿ ಇದು.
ಹಾಂ, ಇಲ್ರಿ.
ಇದು ಬೇರೆ ಬೆಳಗ್ಗೆನೂ ಭಾರಿ ಚೆನ್ನಾಗಿದೆ ಬಿಡ್ರಿ.
ಹಾಂ ಹಾಂ, ಚಲೋ ಐತ್ರಿ ಅದು.
ಹಾಂ ಹಾಂ. ಒಟ್ಟ ನೀವು ಒಟ್ಟ ಬೀಳಲ್ರಿ ಇದು ಹಂಗೆ ಜಾಸ್ತಿ ಈಗ ಒಣಗದ ಮಳಿ ಗಾಳಿ ಜಾಸ್ತಿ ಆದ್ರೂ.
ಬಿದ್ದಿಲ್ರಿ ಇದು. ಹೋದ ವರ್ಷನೂ ಬಿದ್ದಿಲ್ಲ, ಈ ವರ್ಷ ಹಿಂಗಟ್ ನೋಡ್ಬೇಕ್ರಿ, ಏನು ಬೀಳ್ತೈತಿ ಏನಿಲ್ಲ.
ಹ್ಞೂ ಹಾಂ ಹಾಂ. ಬಟ್ ಹೋದ ವರ್ಷ ಅದ ಕಾನ್ಫಿಡೆನ್ಸ್ ಮ್ಯಾಗ ಹಾಕಿದ್ರಿ ನೀವೀಗ.
ಹಾಂ, ಅದ್ರ ಮ್ಯಾಗ ಹಾಕಿದ್ರಿ ಇದು.
ಈಗ ಆ ಕಡೆಗಿಂತನೂ ಗೊಂಜಾಳ ಈ ಕಡೆ ಎಲ್ಲ ಆಡು ಆಡು ಆಗೈತೆ ಬಿಡ್ರಿ ಇಲ್ಲಿ.
ಚಲೋ ಆಗೈತ್ರಿ ಲಡುವ.
ಹಾಂ ಹ್ಞೂ ರೀ.
ಅಲ್ಲೇ ಒಂದು ಸ್ವಲ್ಪ ಇಲ್ಲೆಲ್ಲ ಚಲೋ ಐತ್ರಿ.
ಹ್ಞೂ ರೀ. ಭಾರಿ ಚೆನ್ನಾಗಿದೆ ಬಿಡ್ರಿ ಇಲ್ಲಿ.
ಹ್ಞೂ, ಚಲೋ ಐತ್ರಿ.
ಕರೆಕ್ಟ್ ಕಾಳು ಬಿದ್ದತ್ರಿ.
ಹಾಂ,
ಎಕರೆಗೆ ಎಷ್ಟು ಕೆಜಿ ಹೋಗೈತೆ ಸೌಕರ ಕಾಳು?
ಇದ್ರಿ ಎಕರೆಕ್ಕೆ 8 ಕೆಜಿ ರೀ.
ಹ್ಞೂ ರೀ. 8 ಕೆಜಿ ಮಟ್ಟ ಬಿತ್ತಿರಿ.
ಹಾಂ, 8 ಕೆಜಿ ಹೋಗೈತಿ.
ಅಂದ್ರೆ ಎಕರೆಗೆ 2 ಪ್ಯಾಕೆಟ್ ಬಿತ್ತಿರಿ ನೀವು.
2 ಪ್ಯಾಕೆಟ್ ರೀ. ಹಾಂ,
ನಮ್ಗೆ ಇಷ್ಟೊತ್ತನ ಈ ಗೊಂಜಾಳದ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಂತ ಗುಡ್ಡಪ್ಪಣ್ಣರಿಗೆ ಧನ್ಯವಾದಗಳನ್ನ ಹೇಳ್ತೇನೆ ರೀ.
ನಮಸ್ಕಾರ ರೀ.
ಗುಡ್ಡಪ್ಪಣ್ಣವ್ರು ನಮಸ್ಕಾರ ಹೇಳಿದ್ರು, ನಮಸ್ಕಾರ ಹೇಳ್ತೇವೆ ನಾವು.
ನಮಸ್ಕಾರ. ಹ್ಞೂ ರೀ, ನಮಸ್ಕಾರ ರೀ.
ಇದು ಇವಾಗ 70-75 ದಿವಸದ ಬೆಳೆ ಇದೆ ಅಂತೆ.
ಹ್ಞೂ ರೀ.
ಇದು ಮುಂದೆ ಹೆಂಗೆ ಇಳುವರಿ ಬಂತು, ಎಷ್ಟು ಕ್ವಿಂಟಲ್ ಬಂತು ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಬಂದಾಗ ಎಲ್ಲ ರೈತರಿಗೆ ತೋರಿಸ್ತೇನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ರೀ ನಾನು.
ಅನ್ನೋದು.